ಮುತ್ತಿಡುತ್ತಾ ಕೂದಲಿನ ನಡುವೆ ಮರೆಯಾದ ತೂತನ್ನು ಚೀಪಿದರು. ಅವರು ಚೀಪುವ ರಭಸಕ್ಕೆ ನನ್ನ ಕೊಳವೆಯ ಒಳಗೆ ನೀರು ಬಂದಿತ್ತು. ಅದನ್ನು ಬಿಡದೆ ನೆಕ್ಕಿದರು. ನನ್ನ ಬಾಯಿ ಒಳಗೆ ಅವರ ಸಾಮಾನನ್ನು ಇಟ್ಟರು. ನಾನು ಚೀಪುವ ರಭಸದಲ್ಲಿ ಅವರಿಗೆ ಅಟಾಗುವಂತಾಯಿತು. ನೇರವಾಗಿ ಭಾಗ್ಯ ಬಾ ತಡೆಯಲಾಗುತ್ತಿಲ್ಲ, ಕೊಡು ನಿನ್ನ ತುಲ್ ಜಿಡಿಯುತ್ತೇನೆ ಎನ್ನುತ್ತಾ ನನ್ನನ್ನು ಹಾಸಿಗೆಯ ಬದಿಯಲ್ಲಿ ಮಲಗಿಸಿ ತೊಡೆಗಳನ್ನು ತನ್ನ ಹೆಗಲ ಮೇಲೆ ಹಾಕಿ ತೂತಿಗೆ ತನ್ನ ಗೂಟ ಹಾಕಿ ನೂಕಿದರು. ಉಫ್ ಮಾವ ಮೆಲ್ಲನೆ ಎಂದು ನನ್ನ ರಸಬಿಟ್ಟ ತೂತನ್ನು ಮಾವನ ಗೂಟಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಕೊಟ್ಟೆ. ಮಾವನಿಗೆ ತುಂಬಾ ದಿನಗಳ ನಂತರ ಒಂದು ಹೊಸ ಅನುಭವ. ತುಲ್ ಟೈಟ್ ಬೇರೆ ಇದೆ. ಸೊಂಟ ಹಿಡಿದುಕೊಂಡು ಸ್ಪೀಡ್ ಆಗಿ ಹೊಡೆಯುತ್ತಿದ್ದರು. ನನ್ನ ಪತಿಯ ಗೂಟಕ್ಕಿಂತ ವಿಭಿನ್ನವಾದ ದಂಡ ಹೊಸತನವಿದೆ ಎಂದುಕೊಂಡು ಸೊಂಟ ಎತ್ತಿ ಎತ್ತಿ ಕೊಡುತ್ತಿದ್ದೆ. ಮಾವನಿಗೆ ನನ್ನ ತೂತಿಗೆ ಮಾಡುವ ಅವಕಾಶ ಸಿಗಬಹುದು ಎಂದು ನಾನು ಕನಸಿನಲ್ಲಿ ಸಹ ಯೋಚಿಸಿರಲಿಲ್ಲ. ಆ ಉತ್ಸಾಹದಲ್ಲಿ ಒಂದೇ ಸಮನೆ ಗುಮ್ಮುತ್ತಿದ್ದರು. ಉಫ್ ಮಾವ ಮಾವ ಹಾ ಹೊಡೆಯಿರಿ, ನಿಮ್ಮ ಸೊಸೆಯ ತುಲ್ ಹರಿದು ಹಾಕಿ ಹಾ ಎಂದು ನನ್ನ ತೊಡೆ ಟೈಟ್ ಮಾಡಿ ರಸಕಾರಿಕೊಂಡೆ. ನನಗೆ ಒಟಾಗುವ ನಮೂನೆ ಕಂಡು ಮಾವ ಜೋರಾಗಿ 5-6 ಸಲ ಏಟು ಹಾಕಿ ಹೊರತೆಗೆದು ಎದ್ದು ಬಂದು ನನ್ನ ಬಾಯಿ ಒಳಗೆ ರಸಕಾರಿದರು. ನಾನು ಅದನ್ನು ಕುಡಿದು ಬಾಯಿ ಒಳಗೆ ಇದ್ದ ಅವರ ಸಾಮಾನನ್ನು ಐಸ್ ಕ್ಯಾಂಡಿ ತರ ಚೀಪಿದೆ. ಅದು ಮತ್ತೆ ನಿಗುರಿ ಕಬ್ಬಿಣದ ರಾಡ್ ತರ ಆಗೋಯ್ತು. ಮತ್ತೆ ನನ್ನ ಮಲಗಿಸಿ ಅವರ ಗೂಟವನ್ನು ನನ್ನ ತೂತಿನೊಳಗೆ ನಿಧಾನವಾಗಿ ಹಾಕಿದರು. ನಾನು ಕಾಲು ಅಗಲಿಸಿ ಅವರ ಸಾಮಾನು ತೂತಿನೊಳಗೆ ಸರವಾಗಿ ಹೋಗಲು ಅನುವು ಮಾಡಿಕೊಟ್ಟೆ. ಅವರು ದೆಂಗುವ ವೇಗವನ್ನು ಜಾಸ್ತಿ ಮಾಡಿದ ಹಾಗೆ ಮಂಚದ ಸದ್ದು ಜಾಸ್ತಿ ಆಯಿತು. ನನ್ನ ತೂತಿಗೆ ಅವರ ಸಾಮಾನು ತಾಕಿ ಸದ್ದು ಜೋರಾಗಿ ಕೇಳುತ್ತಿತ್ತು. ನನ್ನ ಮೊಳೆಯನ್ನು ಅಮುಕುತ್ತಾ ನನ್ನ ಕಾಲನ್ನು ಹಿಡಿದು ಚೆನ್ನಾಗಿ ದೆಂಗಿದರು. ನಂತರ ನನ್ನ ಹಿಂದಿನ ತೂತಿಗೆ ಅವರ ಗೂಟವನ್ನು ತುರುಕಿ ಮಾಡಿದರು. ತುಂಬಾ ಹೊತ್ತಿನ ನಂತರ ಅವರ ಸಾಮಾನಿನ ರಸವನ್ನು ನನ್ನ ತೂತಿನೊಳಗೆ ಚೆಲ್ಲಿದರು. ಮತ್ತೆ ಪುನಃ ನನಗೆ ಮುತ್ತಿಟ್ಟು ನನ್ನ ತೂತನ್ನು ಚೀಪಿದರು. ಕೊನೆಗೆ ಅಲ್ಲಿಂದ ಹೊರಟೆವು. ನನ್ನ ಗಂಡನನ್ನು ಆಸ್ಪತ್ರೆಯಿಂದ ಕರೆದುಕೊಂಡು ಮನೆಗೆ ಬಂದೆವು. ಅದೇ ದಿನ ರಾತ್ರಿ ನನ್ನ ಗಂಡ ಮತ್ತು ಅತ್ತೆ ಎಲ್ಲರೂ ಮಲಗಿದ ಮೇಲೆ ಮತ್ತೆ ಪುನಃ ನನ್ನನ್ನು ಗುಮ್ಮಿದರು. ಈಗ ಪ್ರತಿದಿನ ರಾತ್ರಿ ಎಲ್ಲಾ ಮಲಗಿದ ಮೇಲೆ ಮಾವ ಬಂದು ನನ್ನನ್ನು ದೆಂಗಿ ಉಪವಾಸವಿದ್ದ ನನ್ನ ತೂತಿಗೆ ಭರವಸೆ ನೀಡಿ ಒಂದು ದಿನ ಅವರ ವಂಶ ಬೆಳೆಸಲು ನನ್ನನ್ನು ಬಸುರಿ ಮಾಡಿದರು. ಫ್ರೆಂಡ್ಸ್, ನನ್ನ ಈ ದೆಂಗಾಟದ ಕತೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಕತೆ ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಲು ಮರಿಬೇಡಿ. ಹಾಗೆ ಇದೇ ತರಹದ ಕತೆಗಳನ್ನು ಮುಂದೆ ನೋಡಲು ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಪ್ರೇರೇಪಿಸಿ.